ಕಾರ್ಯಕ್ರಮದ ಸಂಪಾದಕ ನುಡಿಗಳನ್ನು ಹಂಚಿಕೊಳ್ಳಬೇಕೆಂದು ಆಯುಷ್ಮಾನ್ ಶ್ರೀ ಸಿದ್ಧಾರ್ಥ್ ಆನಂದ್ ಮಾಲೂರು, ಮಾಲೀಕರು ಸ್ಯಾಮ್ ಆಡಿಯೋಸ್, ಮುಖ್ಯಸ್ಥರು sam publications ರವರನ್ನು ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ.
ಜೈ ಭೀಮ್. ತಥಾಗತ ಬುದ್ಧರನ್ನು, ಬೋಧಿಸತ್ವ ಬಾಬಾ ಸಾಹೇಬರನ್ನು, ದಾದಾ ಸಾಹೇಬ್ ಕಾಂಶಿರಾಮ್ ಸರ್ನ ನೆನೆಸ್ಕೊಳ್ತಾ ನಾನು ಮಾತನ್ನು ಶುರು ಮಾಡ್ತೇನೆ. ಇವತ್ತು ನಾನು ಮಾತಾಡುವಂಥ ಉದ್ದೇಶ ಇರಲಿಲ್ಲ. ನಮ್ಮ ಅರುಣ್ ಸಂಪಾದಕರ ಮಾತು ಎರಡು ಮಾತು ಮಾತಾಡಲೇಬೇಕು ಅಂದಿದ್ದಕ್ಕೆ ನಾನು ಮಾತಾಡ್ತಿದ್ದೇನೆ. ಮಹಾಡ್ ಚಳವಳಿ ಭಾರತ ದೇಶದ ಅತ್ಯಂತ ದೊಡ್ಡ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಹೇಳಿದ್ರೆ ತಪ್ಪಾಗಲಾರದು. ಏನೋ 1857ರಲ್ಲಿ ನಡೆದಂಥ ಸಿಪಾಯಿ ದಂಗೆವನ್ನೇ ಸ್ವತಂತ್ರ ಸಂಗ್ರಾಮ ಅಂತ ಕರೀತಿದ್ದಾರೆ. ಆದರೆ ಮಾನವ ಹಕ್ಕುಗಳಿಗೆ ಮೂಲ ಹೋರಾಟವಾಗಿ ರೂಪುಕೊಂಡಂಥ ಮಹಾಡ್ ಸತ್ಯಾಗ್ರಹವನ್ನು ನಾನು ಭಾರತದ ಮೊದಲ ಸ್ವತಂತ್ರ ಸಂಗ್ರಾಮ ಅಂತ ಕರೀಲಿ ಇಚ್ಛಿಸ್ತೇನೆ. ಯಾವ ನೆಲದಲ್ಲಿ ಅಥವಾ ಯಾವ ಕೆರೆಯಲ್ಲಿ ಬಾಬಾ ಸಾಹೇಬರನ್ನ ನೀರು ಮುಟ್ಟಬಾರ್ದು ಅಂತ ಹೇಳಿದ್ರು, ಅಲ್ಲಿಯೇ ಇವತ್ತು ಬಾಬಾ ಸಾಹೇಬರ ಸ್ಟ್ಯಾಚುವನ್ನು ಮಧ್ಯದಲ್ಲಿ ನಿಲ್ಲಿಸಿದಾರಲ್ಲ, ಅದೇ ಬಾಬಾ ಸಾಹೇಬರ ಕೊಡುಗೆಗೆ ಅದೇ ದೊಡ್ಡ ಸಾಕ್ಷಿ ಅಂತ ಹೇಳ್ತಾ ನಾನು ಇಲ್ಲಿ ಪ್ರಕಾಶಕರ ಮಾತನ್ನೇ ಎರಡು ಮಾತಲ್ಲಿ ಹೇಳಿ ಬೇಗ ಮುಗಿಸ್ತೇನೆ. ನಮಗಿವತ್ತು ಕಾರ್ಯಕ್ರಮದಲ್ಲಿ ಕೆಲವೊಂದು ಅತಿಥಿಗಳು ಇದಕ್ಕಾಗಿ ನಮ್ಮ ಎಲ್ಲ ಇಡೀ ನೇತೃತ್ವವನ್ನು ಕಾರ್ಯಕ್ರಮದಲ್ಲಿ ವಹಿಸ್ಕೊಂಡಂಥ ನಮ್ಮ ಅಮೃತ್ ರಾಜ್ ಸರ್ ಅವ್ರಿಗೆ, ನಮ್ಮ ಮಾವಳಿ ಶಂಕರಣ್ಣವ್ರಿಗೆ, ನಮ್ಮ ನಾಗಸಿಧರ್ ಸರ್ಗೆ, ಹರಿರಾಮ್ ಸರ್ ಅವರಿಗೆ, ಉಳಿದ ಎಲ್ಲ ನಮ್ಮ ಲಕ್ಷ್ಮೀದೇವಿ ಮೇಡಮ್ ಅವ್ರಿಗೆ, ವೇದಿಕೆ ಮೇಲೆ ಇನ್ನೂ ಗಣ್ಯರಿಗೆ, ಇನ್ನು ವೇದಿಕೆ ಮುಂಭಾಗ ಕೂಡ ನಮ್ಮ ರಾಜಗೋಪಾಲಣ್ಣ ಇದ್ದಾರೆ, ನಮ್ಮ ಜನರಲ್ ಮ್ಯಾನೇಜರ್ KMF Dinakar, ಇತರ ಅನೇಕ ಗಣ್ಯರಿದ್ದಾರೆ. ಏನಂದರೆ ಪ್ರಾಣಿಗಳಲ್ಲಿ ನಗಬಲ್ಲ ಅಂತ ಪ್ರಾಣಿ ಮನುಷ್ಯ ಮಾತ್ರ. ಮನುಷ್ಯ ಬಿಟ್ಟರೆ ಪ್ರಪಂಚದಲ್ಲಿ ಯಾವ ಪ್ರಾಣಿ ಕೂಡ ನಗಲ್ಲ, ನಗಕ್ಕೆ ಬರಲ್ಲ ಅವರಿಗೆ. ಅದೇ ರೀತಿ ಮನುಷ್ಯನ ಬಣ್ಣ, ಆಕಾರ, ಸೌಂದರ್ಯ, ಜಾತಿ, ಧರ್ಮ ಕಾರಣಕ್ಕೆ ತನ್ನದೇ ಸ್ವಜಾತಿ ಪ್ರಾಣಿಯನ್ನು ದೂಷಿಸುವಂಥ, ಅಸಮಾನತೆ ತೋರುವಂಥ ಏಕೈಕ ಪ್ರಾಣಿ ಕೂಡ ಮನುಷ್ಯನೇ. ಅರ್ಥ ಮಾಡ್ಕೊಳ್ಳಿ, ಎಲ್ಲ ಪ್ರಾಣಿಗಳಿಗಿಂತೂ ತುಂಬ ಕಡೆ ನೀವು ಓದಿರ್ತೀರಿ ಸಂಶಯ ಅಂದರೆ ಏನೋ ಮಾತುಗಳನ್ನು, ಮನುಷ್ಯನಿಗಿಂತೂ ಪ್ರಾಣಿಗಳೇ ಲೇಸು ಅಂತ. ಹಾಗಾಗಿ ತುಂಬ ವಿವೇಕ ಇರುವಂಥ ಮನುಷ್ಯ ಕೂಡ ಅಸಮಾನತೆಯಲ್ಲಿ ಎಷ್ಟು ಕ್ರೂರವಾಗಿ ನಡ್ಕೊಳ್ಬೋದು ಅಂದರೆ ಪ್ರಾಣಿಗಳಿಗಿಂತೂ ಹೀನಾಯವಾಗಿ ನಡ್ಕೊಳ್ಳೋದಕ್ಕೆ ಇದೊಂದು ಸಾಕ್ಷಿ ಆಗ್ತದೆ. ನಾನು ಅನೇಕ ಬಾರಿ ಕೇಳ್ಕೊಂಡಿದ್ದೊಂದೇ, ಈ ಅಸ್ಪೃಶ್ಯತೆ ಅಥವಾ ಅಸಮಾನತೆಯನ್ನು ಈ ದೇಶದಲ್ಲಿ ತಂದ್ರಲ್ಲ, ಯಾರು ಈ ಜಾತಿ ವ್ಯವಸ್ಥೆನ ನಿರ್ಮಾಣ ಮಾಡಿದ್ರ ಅವರು ಈ ಸಮುದಾಯಗಳ ಮುಂದೆ ಅಥವಾ ಈ ದೇಶದ ಮುಂದೆ ನಿಂತು ಕ್ಷಮೆ ಕೇಳಲಿಲ್ಲ ಅಂತ. ಈ ಕರಿಯರ ಬಗ್ಗೆ ನಮ್ಮ ಹರಿರಾಮ ಸರ್ ಒಂದು ವಿಷಯನ ಹೇಳಿದ್ರು, ಹಂಗೆ ನಾನೊಂದು ವಿಷಯ ಹೇಳ್ತೀನಿ. ಒಬ್ಬ ಪೊಲೀಸ್ ಆಫೀಸರು ಒಬ್ಬ ಕರಿಯ ವ್ಯಕ್ತಿಯನ್ನು, ಅಂದರೆ ಒಬ್ಬ ಆಫ್ರಿಕನ್ನನ್ನು ಕೈಗೆ ಹಿಂದ್ಗಡೆ ಚೈನ್ ಹಾಕಿ ಕಾಲ್ ಕೆಳಗೆ ಹಾಕೊಂಡು ತುಳಿದ್ರು ಅನ್ನೋ ಕಾರಣಕ್ಕೆ ಇಡೀ ಆ ದೇಶದ ಬಿಳಿಯರು ಆ ಸಮುದಾಯದ ಕ್ಷಮೆ ಕೇಳಿದ್ರು. ಒಂದೇ ಒಂದು ಪ್ರಕರಣ. ಸಾವಿರಾರು ವರ್ಷ ಶೋಷಣೆಗೆ ಒಳಪಡಿಸಿ ಶಿಕ್ಷಣ, ಆಹಾರ, ನೀರು ಏನನ್ನೂ ಕೊಡದೆ, ನಾಗಸಿದ್ದಾರ್ ಸರ್ ಹೇಳಿದ್ರು ಗಾಳಿಯನ್ಕೆ ರಿಸ್ಟ್ರಿಕ್ಷನ್ಸ್ ಇರಲಿಲ್ಲ ಅಂತ. ಅದು ರಿಸ್ಟ್ರಿಕ್ಟ್ ಮಾಡೋಕೆ ಆಗಿಲ್ಲ ಅವ್ರ ಕೈಯಲ್ಲಿ. ಇದ್ದಿದ್ದಿದ್ರೆ ಅದನ್ನು ರಿಸ್ಟ್ರಿಕ್ಟ್ ಮಾಡೋರು, ನಮ್ಮ ಗಾಳಿ ನಮ್ಮ ಸಪ್ರೇಟ್, ನಿಮ್ಮ ಗಾಳಿ ನಿಮ್ಮ ಸಪ್ರೇಟ್ ಅಂತ ಮಾಡಿರೋರು. ಬೆಳಕಿಗೂ ಮಾಡೋರು ಅವರು, ನೆಲಕ್ಕೂ ಮಾಡೋರು. ಅದು ಅವ್ರ ಕೈಲಿ ಅವ್ರಿಗೆ ಆ ಶಕ್ತಿ ಇರಲಿಲ್ಲ. ಹಂಗಾಗಿ ನೀರನ್ನ ಹಿಡಿದಿಟ್ಕೊಳ್ಬಾರ್ದಂಥ ಮೂಲಗಳಿದ್ದಿದ್ದ ಬಾವಿ, ಕೆರೆ, ಕೊಳವೆ ಬಾವಿಗಳು ಇದ್ದಿದ್ದಕ್ಕಾಗಿ ಅದನ್ನ ಕಂಟ್ರೋಲ್ ಮಾಡೋಕ್ಕಾಯ್ತು, ಅದಕ್ಕಾಗಿ ಮಾಡಿದ್ರು. ಈ ಜನ ಹೌದು ನಮ್ಮ ಪೂರ್ವಿಕರು ಈ ಥರ ಮಾಡಿದ್ದಾರೆ, ನಾವು ನೀರು ಕೊಡಲಿಲ್ಲ, ಬಟ್ಟೆ ಕೊಡಲಿಲ್ಲ, ಊಟ ಕೊಡಲಿಲ್ಲ, ಈ ಥರ ರಿಸ್ಟ್ರಿಕ್ಟ್ ಮಾಡಿ ಅಮಾನವೀಯವಾಗಿ ನಾವು ಹೀನಾಯವಾಗಿ ನಡ್ಕೊಂಬಿಟ್ಟಿದ್ದೀವಿ. ಆ ಕಾರಣಕ್ಕಾಗಿ ಈ ದೇಶದ ಮುಂದೆ ಈ ಜನಗಳನ್ನ, ಈ ದೇಶದ ಮೂಲ ನಿವಾಸಿಗಳನ್ನ ಕ್ಷಮೆ ಕೋರ್ತೀವಿ ಅನ್ನೋಂಥ ಬಂದೇ ಇಲ್ಲ. ಅಂಥ ಜನ ಹೇಳ್ತಾ ಇದ್ದಾರೆ ಇವತ್ತು, ನಾವೇ ಅತ್ಯಂತ ಸಂಸ್ಕಾರವಂತ ವ್ಯಕ್ತಿಗಳು, ನಮಗೆ ಸುಸಂಸ್ಕೃತರು, ನಾವೇ ಈ ದೇಶದಲ್ಲಿ ಅತ್ಯಂತ ಧಾರ್ಮಿಕ ವ್ಯಕ್ತಿಗಳು ಅಂತ ಹೇಳ್ತಿದ್ದಾರೆ. ಹಾಗಾಗಿ ಈ ಶೋಷಣೆಗೆ ಯಾರು ಒಳಪಡಿಸಿದ್ರು ಅವರು ಇವತ್ತಿಗೂ ಕೂಡ ಅದನ್ನ ಅಪ್ಗ್ರೇಡ್ ವರ್ಷನ್ ಅಲ್ಲಿ, ಏನು ಅಪ್ಡೇಟ್ ವರ್ಷನ್ ಅಂತ ಮೊಬೈಲ್ಗಳಲ್ಲಿ ಬರ್ತದೆ, ಅಪ್ಗ್ರೇಡ್ ವರ್ಷನ್ಸ್ ಅಲ್ಲಿ ಇವತ್ತು ನಮ್ಮ ಮೇಲೇನೆ ಆಪಾದನೆ ಆಗ್ತಿದ್ದಾರೆ. ಇಲ್ಲ ನೀವು ಸ್ವಲ್ಪ ಕೊಳಕು ಜಾಸ್ತಿ, ನೀವೇ ಸರಿ ಇಲ್ಲ, ನೀವೇ ಕೆಳಗಿಡ್ತಾ ಇದ್ದೀರಿ, ನೀವೇ ಒಳಗೆ ಬರ್ತಾ ಇಲ್ಲ ಅಂತ. ಹೆಂಗಿದೆ ವ್ಯವಸ್ಥೆ ಅಂದ್ರೆ ಒಂದು ಒಳ್ಳೆ ಎಕ್ಸಾಂಪಲ್ ಹೇಳೋದಾದ್ರೆ, ಈಗ ನಮ್ಮ BBMPಲಿ ಅನೇಕ ಏರಿಯಾಗಳಿದ್ದಾವೆ. ಕೆಲವು ಏರಿಯಾಗಳಿಗೆ ಮೂಲಭೂತ ಸೌಕರ್ಯಗಳೇ ಕೊಡಲ್ಲ. ಸದಾಶಿವನಗರ ಕೊಟ್ಟಿರುವಂಥ ಸೌಕರ್ಯಗಳು, ರಸ್ತೆ, ಚರಂಡಿ, ನೀರು, ಅಲ್ಲಿ ಮನೆ, ಅಲ್ಲಿ ನಿರ್ವಹಣೆ, ಅಲ್ಲಿ ಕಸ ನಿರ್ವಹಣೆ, ಇದನ್ನ ಯಾವುದೊಂದು ಸ್ಲಮ್ ಕೊಡಲ್ಲ. ಅಲ್ಲಿ ಏನನ್ನು ಕೊಡದೆ ಮತ್ತೆ ಅವ್ರು ಹೇಳ್ತಾರೆ ನೀವು ಸ್ಲಮ್ಮಲ್ಲಿ ಇದ್ದೀರಿ, ನೀವು ಸ್ವಚ್ಛವಾಗಿಲ್ಲ ಅಂತ. ಇದೊಂದು ಒಳ್ಳೆ ಉದಾಹರಣೆ ಆಗ್ತದೆ. ಜನಗಳನ್ನ ವ್ಯವಸ್ಥಿತವಾಗಿ ಸ್ಲಮ್ಮಲ್ಲಿ ಇರಿಸಿ, ಬೇಕಂತಾನೆ ಇರಿಸಿ, ಮತ್ತೆ ನೀವು ಸ್ವಚ್ಛವಾಗಿಲ್ಲ, ನೀವು ಹತ್ರ ಚರಂಡಿ ಸರಿ ಇಲ್ಲ, ನೀವು ಇಕ್ಕಟ್ಟಾಗಿರ್ತೀರಿ ಅಂತ ಹೇಳೋ ವಿಧಾನ ಇದೆಯಲ್ಲ, ಇದೇ ಮನುವಾದ ವ್ಯವಸ್ಥೆ ಅಂತ. ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು sam publications ಅನೇಕ ಒಳ್ಳೆಯ ಪುಸ್ತಕಗಳ ಹೊರತರಲಿಕ್ಕೆ ಮನಸ್ಸು ಮಾಡ್ತಿದೆ. ಅದರಲ್ಲೂ ನಮ್ಮ ಬುದ್ಧಪ್ರಿಯ ಗಂಗಾಧರ್ ಸರ್ ಹೊರಗಡೆ ತಂದಿರುವಂಥ ಪುಸ್ತಕ ನಮ್ಮ ಸ್ಯಾಮ್ ಪಬ್ಲಿಕೇಶನ್ ಒಂದು ಒಳ್ಳೆ ಒತ್ತಿಗೆ ಆಗ್ಬೋದು ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ನಾನು 21ನೇ ಶತಮಾನಕ್ಕೆ ಯಾವುದಾದ್ರು 22ನೇ ಶತಮಾನದ ಉಗಮಕ್ಕೆ ಜಾತಿ ವಿನಾಶ ಮೆಟ್ಟಿಲು ಒಂದು ಸಮಗ್ರ ಸಂಗ್ರಹ, ಅದು ಒಳ್ಳೆ ಒಂದು ಬುಕ್ಕ, ಒಂದು ಕೈಪಿಡಿ ಆಗ್ತದೆ ಅನ್ಕೊಂಡೆ. ಈ ಪುಸ್ತಕ ಒಂದು ಒಳ್ಳೆ ಕೈಪಿಡಿ ಅಂತ ಹೇಳುತ್ತಾ ನೀವೆಲ್ಲರೂ ನಿಮ್ಮ ಮನೇಲಿ ಇಟ್ಕೊಬೇಕು. ನಾವು ಈ ಪುಸ್ತಕ ಹೊರಗಡೆ ತಂದಿರೋ ಉದ್ದೇಶ ಏನಂದ್ರೆ ಅಸ್ಪೃಶ್ಯತೆ ಉಳಿಸುವಂತ ಉದ್ದೇಶ ಅಲ್ಲ. ಅಸ್ಪೃಶ್ಯ ಈ ದೇಶದ ಇತ್ತು, ಈ ನಮ್ಮ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ, ತುಂಬ ನಮ್ಮ ನೆಕ್ಸ್ಟ್ ಜನರೇಷನ್ಸ್ ಹೋಗ್ತಾರೆ, ಅವ್ರಿಗೆ ಗೊತ್ತಾಗೋದಿಲ್ಲ ನಮ್ಮ ಇತಿಹಾಸ ಹೇಗಿತ್ತು ಅಂತ. ಆ ಇತಿಹಾಸನ ನೆನಪು ಮಾಡುವಂಥ ಕೆಲಸ ಪ್ರಕಾಶನ ಮಾಡಿದೆ. ನೀವೆಲ್ಲ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಂಡಿದ್ದಕ್ಕೆ ನಾನು ಭೀಮಾ ನಮನಗಳು ಸಲ್ಲಿಸ್ತಾ ಇದ್ದೀನಿ. ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೂ ಮತ್ತು ನಿಮಗಳಿಗೂ ನಾನು ಧನ್ಯವಾದ ತಿಳಿಸಿದ್ದೀನಿ.
ನುಡಿಗಳಿಗಾಗಿ ಶ್ರೀ ಆಯುಷ್ಮಾನ್ ಸಿದ್ಧಾರ್ಥ ಆನಂದ್ರವರಿಗೆ ಹೃತ್ಪೂರ್ವಕವಾದ ಭೀಮ ನಮನಗಳು.
ಚಪ್ಪಾಳೆ ಮುಖಾಂತರ ತಮ್ಮ ಅಭಿಮಾನವನ್ನು ತೋರಿಸ್ಬೇಕು. ಚಪ್ಪಾಳೆ ಆರೋಗ್ಯಕ್ಕೆ ಒಳ್ಳೆಯದು. ಅದರಿಂದ ಜೋರಾದ ಚಪ್ಪಾಳೆ ತಟ್ಟಿದ್ರೆ ರಕ್ತ ಚಲನೆ ಜಾಸ್ತಿಯಾಗಿ ನಿಮ್ಮ ಆರೋಗ್ಯ ವೃದ್ಧಿಸುತ್ತೆ ಅಂತ ನಾನಾದರೂ ಭಾವಿಸಿದ್ದೇನೆ.